ಕಸ್ತೂರಿರಂಗನ್ ವರದಿ ಇರ್ಬೋದು, ಅರಣ್ಯದ, ಯಾಕೆಂದ್ರೆ ಅದು ಇವತ್ತು ಕೂಡ ಹಂಗೆ ಒಂದು ಕಡೆಗೆ ಒಂಥರ ಬೂದಿ ಮುತ್ತಿದ ಕೆಂಡದ ಥರ ಇದೆ. ವಿಶ್ವಾಸ ಇಟ್ಕೊಳ್ಳಿ. ಮೊನ್ನೆ ಲಾಸ್ಟ್ ಕ್ಯಾಬಿನೆಟ್ ಅಲ್ಲಿ, ಯಾಕೆಂದ್ರೆ ನಿನ್ನೆ ಮೊನ್ನೆ ಕ್ಯಾಬಿನೆಟ್ ಇರಲಿಲ್ಲ, ಹೋದ ಕ್ಯಾಬಿನೆಟ್ ಅಲ್ಲಿ ಯಾಕೆಂದ್ರೆ ಎಲ್ಲ ರೈತರನ್ನ ನಾನೇ ಕರೆಸಿದ್ದೆ, ಅವ್ರಿಗೆಲ್ಲ ಅವರು ನಾವು ಬರಬೇಕು ಅಂದಿದ್ರು. ಅವರು ವಿತಿನ್ ಫೋರ್ ಫೈವ್ ಡೇಸಲ್ಲಿ ಅವ್ರನ್ನ ಕರೆಸಿ ಅವ್ರ ಹೋರಾಟಗಾರರನ್ನ, ಈಗ ನಾನು ಹೋರಾಟ ಮಾಡಿದವನೇ, ಯಾಕೆಂದ್ರೆ ನನಗೂ ನೀವೇನಾದ್ರು ಒಂದು ಮುಂಚೆ ಎಲ್ಲ ಒಂದು ಸಹಕಾರ ಮಾರ್ಗದರ್ಶನ ಕೊಟ್ರಿ ಅಂದ್ರೆ ನಾನು ಕುಟ್ಟೂರಿಂದ ಇಲ್ಲಿ ರೈತರ ಪರವಾಗಿ ಅರಣ್ಯ ಭೂಮಿ ಇರ್ಬೋದು, ನೀರಾವರಿಗೆ ನಾವೆಲ್ಲರೂ ಕೂಡ ಹೆಜ್ಜೆಯನ್ನು ಹಾಕಿದ್ರಿ ಅವ್ರ ಪರವಾಗಿ, ಅವ್ರ ಪರವಾಗಿ ಹಾಕಿದ್ದೆ ನಾನು ಕೂಡ, ನಾವೆಲ್ಲರೂ ಕೂಡ ಹಾಕಿದ್ವಿ. ಕಾಗೋಡು ತಿಮ್ಮಪ್ಪಾಜಿಯವರು ಆಯನೂರಿಂದ ಇಲ್ಲಿಗೆ ಹಾಕಿರ್ತಕ್ಕಂಥದ್ದು ನಮಗೆ ಇವತ್ತು ನೆನ್ಪು ಮಾಡ್ಕೊಳ್ಬೇಕಾಗ್ತದೆ. ಆದ್ರೆ ಕೆಲಸ ಆಗಬೇಕು, ಇದು ಸುಮ್ಮನೆ ಭಾಷಣ ಮಾಡ್ಕೊಂಡು ಕೂತ್ಕೊಳ್ಳೋದಲ್ಲ. ಆದ್ರೆ ಸಮಸ್ಯೆ ನಲವತ್ತು ವರ್ಷ ಒಂದೇ ಸತಿಗೆ ಮಾಡ್ತಕ್ಕಂಥದ್ದಲ್ಲ, ಕಾನೂನು ತೊಡಕಿದೆ, ಸರ್ಕಾರದ ನಿರ್ಧಾರ ನಿರ್ಧಾರಗಳು ಬದಲಾವಣೆ ಆಗಬೇಕು, ಯೋಚನೆಗಳು ಬದಲಾವಣೆ ಆಗಬೇಕು, ಹೋರಾಟಗಳಿಗೆ ಉತ್ತರವನ್ನ ಸರ್ಕಾರಗಳು ಮತ್ತೆ ಕಾನೂನು ಸರ್ ಏನು ಕೋರ್ಟಲ್ಲಿ ಏನು ನ್ಯಾಯಾಲಯದಲ್ಲಿ ಇರ್ತದೆ ಅದನ್ನೆಲ್ಲ ಸೂಕ್ಷ್ಮವಾಗಿ ನೋಡೋದು. ನಾನು ಹಾಕ್ತಕ್ಕಂಥ ಹೆಜ್ಜೆ ನ್ಯಾಯ ನ್ಯಾಯಾಲಯದಲ್ಲಿ ನನ್ನ ವಿರುದ್ಧ ಹೋಗ್ಬಿಟ್ರೆ ಅಂದ್ರೆ ರೈತರ ವಿರುದ್ಧ ನಾಳೆ ನಾನು ಅಪರಾಧಿ ಸ್ಥಾನದಲ್ಲಿ ಇರ್ತೀನಿ. ಅದಕ್ಕೆ ಹುಷಾರಾಗಿ ನೋಡ್ಕೊಂಡು ಯಾವ ಯಾವ ಟೈಮಲ್ಲಿ ಯಾವ ಯಾವ ರೀತಿ ನಾವು ಮಾಡ್ಬೇಕು ಅದನ್ನ ನಾನು ಮಾಡ್ತಾ ಇದ್ದೀನಿ. ನಾನು ಯಾವುದೇ ಕಾರಣಕ್ಕೂ ಅದು ಬಿಟ್ಟಿಲ್ಲ. ಮೊನ್ನೆ ಚೀಫ್ ಸೆಕ್ರೆಟರಿ ಅವ್ರ ಜೊತೆ ಕೂರಿಸ್ಕೊಂಡು, ಯಾಕಂದ್ರೆ ಫಸ್ಟ್ ಅದು ಎಂಟ್ರಿ ಮಾಡ್ಬೇಕು, ಒಂದೇ ಸತಿ ಚೀಫ್ ಮಿನಿಸ್ಟರ್ ಹತ್ರ ಮಾತಾಡ್ಸೋದು ಎರಡು ನಿಮಿಷದ ಕೆಲಸ, ನನಗೇನು ಕಷ್ಟ ಅಲ್ಲ. ಬಟ್ ಕಾನೂನಲ್ಲಿ ಕರೆಕ್ಟಾಗಿ ತಗೊಂಡು ಹೋಗಿ ಚೀಫ್ ಮಿನಿಸ್ಟರ್ಗೆ ಮನವರಿಕೆ ಮಾಡ್ಬೇಕು. ಚೀಫ್ ಮಿನಿಸ್ಟ್ರು ಕೇಂದ್ರ ಸರ್ಕಾರಕ್ಕೆ ಅದೆಲ್ಲ ಒಂದು ಹಂತ ಇದೆ, ಅದನ್ನ ಅದೇ ರೀತಿ ತಗೊಂಡು ಹೋಗ್ತಕ್ಕಂಥದ್ದು. ಮೊನ್ನೆ ಚೀಫ್ ಸೆಕ್ರೆಟರಿ ಅವ್ರ ಜೊತೆಗೆ ಮೀಟಿಂಗ್ ಮಾಡಿ ಅವ್ರಿಗೆಲ್ಲರಿಗೂ ಕೂಡ ಮನವರಿಕೆ ಆಗಿ ಆಫೀಸರ್ಸ್ಗೆ ಯಾರ್ಯಾರಿಗೆ ಏನೇನು ರೀತಿಯಲ್ಲಿ ನಿರ್ಧಾರಗಳನ್ನ ತಗೊಳ್ಬೇಕಾದ್ರೆ ಹುಷಾರಾಗಿರ್ಬೇಕಂತ ಹೇಳಿ ಸರ್ಕಾರದ ವತಿಯಿಂದ ನಾವೇನ್ ಹೇಳ್ಬೇಕು ಅದನ್ನು ಹೇಳಿಸಿ, ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮಧು ನೀನೇ ಕುತ್ಕೊಂಡು ನೀನೆಲ್ಲ ಮಾತಾಡಿದ್ರೆ ಚೀಫ್ ಚೀಫ್ ಸೆಕ್ರೆಟರಿನೂ ಇರ್ತಾರೆ ನಮ್ಮ ಕ್ಯಾಬಿನೆಟ್ ಅಲ್ಲಿ. ನಾನು ಚೀಫ್ ಸೆಕ್ರೆಟರಿ ಅವ್ರಿಗೆ ಹೇಳಿದೆ, ಮತ್ತೆ ಬೇರೆ ಸಚಿವರು ಇದ್ರು, ಯಾಕಂದ್ರೆ ಕೆಲವರು ಮಲೆನಾಡು ಭಾಗದ ಸಚಿವರು ಕೂಡ ಇದ್ದಾಗ ಈ ಸಮಸ್ಯೆ ಎಲ್ಲ ಕಡೆ ಇಡೀ ರಾಜ್ಯದಲ್ಲಿ, ನಮ್ಮ ಶಿವಮೊಗ್ಗದಲ್ಲಿ ಸಮಸ್ಯೆ ಪರಿಹಾರ ಆದ್ರೆ ಮೋಸ್ಟ್ಲಿ ಇಡೀ ರಾಜ್ಯದಲ್ಲಿ ಎಲ್ಲ ಸಮಸ್ಯೆನೂ ಪರಿಹಾರ ಆಗ್ಬಿಡುತ್ತೆ. ಇನ್ನೊಂದು ಹದಿನೈದು ದಿವಸದೊಳಗೆ before most probably assembly or during assembly ಎಲ್ಲ ಸಚಿವರನ್ನ ಮತ್ತು ಅಧಿಕಾರಿಗಳನ್ನ ನಿಮ್ದು ಸಮಸ್ಯೆಗಳು, ನಾವೇ ಈ ಸಮಸ್ಯೆಗೆ ಈ ಉತ್ತರ, ಈ ಸಮಸ್ಯೆಗೆ ಈ ಉತ್ತರ, ರಾಜ್ಯ ಮಟ್ಟದಲ್ಲಿ ನಾವೇನೇ ನಿರ್ಧಾರ ತಗೊಳ್ಬೇಕು, ರಾಷ್ಟ್ರ ಮಟ್ಟದಲ್ಲಿ ಕೇಂದ್ರ ಸರ್ಕಾರ ಏನ್ ನಿರ್ಧಾರ ತಗೊಳ್ಬೇಕು, ನ್ಯಾಯಾಲಯದಲ್ಲಿ ಏನ್ ಸಮಸ್ಯೆಗಳಿದಾವೆ, ಇದನ್ನ ಎಲ್ಲ ಕುತ್ಕೊಂಡು ಮಾಡಿ ಎಲ್ಲ ರೆಡಿ ಆಯ್ತು. I think ನೋಡೋಣ, ನಾನು ಆದಷ್ಟು ಬೇಗ ಅಸೆಂಬ್ಲಿ ಒಳಗೆ ನಾ ಮಾತಾಡಬೇಕು ಅಂತ ಹೇಳಿ ಅವ್ರು ಹೇಳಿದ್ದಾರೆ.
ಬೇಕರಿ ತಿನಿಸುಗಳಿಗಾಗಿ ಒಮ್ಮೆ ಭೇಟಿ ನೀಡಿ Iyengar new S P bakery, Jain compound ಎದುರು, ಲಕ್ಷ್ಮೀ ಟಾಕೀಸ್ ಹತ್ತಿರ, ಶಿವಮೊಗ್ಗ.